ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ we are K ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಸಬ್ಬಕ್ಕಿ ಖೀರ್ ಮಾಡೋದು ಹೇಗೆ ಅಂತ ನೋಡೋಣ. ಸಬ್ಬಕ್ಕಿ ಪಾಯಸ ಬೇರೆ, ಸಬ್ಬಕ್ಕಿ ಖೀರ್ ಬೇರೆ, ಅಷ್ಟೊಂದೇನು ಡಿಫರೆನ್ಸ್ ಇರೋಲ್ಲ. ಪಾಯಸ ಸ್ವಲ್ಪ ಗಟ್ಟಿ ಇರುತ್ತೆ, ಖೀರು ಸ್ವಲ್ಪ ಹಾಲು ಜಾಸ್ತಿ ಹಾಕಿಬಿಟ್ಟು ಮಾಡೋವಂಥದ್ದಷ್ಟೇ. ನವರಾತ್ರಿ ಹತ್ತಿರ ಬರ್ತಾಯಿದೆ, ದೇವಿ ನೈವೇದ್ಯ ಕೂಡ ಈ ಪಾಯಸನ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇದು ನೈಲನ್ ಸಬ್ಬಕ್ಕಿಯಿಂದ ನಾನು ಮಾಡಿದ್ದೀನಿ, ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ.
ಸಣ್ಣ ಕಪ್ಪಷ್ಟು ಸಬ್ಬಕ್ಕಿನ, ಇದು ನೈಲನ್ ಸಬ್ಬಕ್ಕಿ, ನಾನು ತೊಳೆದ್ಬಿಟ್ಟು ನೀರಲ್ಲೇ ಹಾಕೋತಾ ಇದ್ದೀನಿ. ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆವರೆಗೂ ನಾನು ಇಡ್ಬೋದು ಇದನ್ನ.
ನಾನು ಒಂದು ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೆ. ಈಗ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಒಂದು ಎರಡರಿಂದ ಮೂರು ವಿಷಲ್ ಸಾಕು. ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಬೇಕಾದಷ್ಟು ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಕರಗಿಸ್ಕೊಳ್ಳೋಣ. ಒಂದು ಕಪ್ಪು ಸಬ್ಬಕ್ಕಿಗೆ ನಾನು ಒಂದು ಕಾಲು ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ ನೋಡಿ. ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ ನಾನು. ಈಗ ಒಂದು ಸಲ ಕಲಿಸ್ಕೊಂಬಿಡಿ ಸಕ್ಕರೆನ. ಬೇಯಿಸಿದ ಸಬ್ಬಕ್ಕಿ ಬಿಸಿ ಇರುವಾಗಲೇ ಸಕ್ಕರೆ ಹಾಕಿ ಕರಗಿಸ್ಕೊಂಡ್ಬಿಟ್ರೆ ಮತ್ತು ಹಾಲು ಹಾಕ್ಕೊಂಡ್ಮೇಲೆ ಮಿಕ್ಸ್ ಮಾಡೋಕ್ಕೆ ಕಷ್ಟ ಆಗಲ್ಲ. ನೋಡಿ, ಸಕ್ಕರೆ ಎಲ್ಲ ಚೆನ್ನಾಗಿ ಕರ್ಕೊಂಡ್ಬಿಟ್ಟಿದೆ ಸಬ್ಬಕ್ಕಿ ಒಟ್ಟಿಗೆ. ಬಾಣಲೆಗೆ ಒಂದು ಚಮಚ ತುಪ್ಪ ಹಾಕಿಬಿಟ್ಟು ಗೋಡಂಬಿ ದ್ರಾಕ್ಷಿ ಹುರ್ಕೋಬೇಕು. ಗೋಡಂಬಿ ಸ್ವಲ್ಪ ಕಾಯುವಾಗ ದ್ರಾಕ್ಷಿ ಹಾಕ್ಕೊಳ್ಳಿ. ದ್ರಾಕ್ಷಿ ಬೇಗ ಕಪ್ಪಾಗಿಬಿಡುತ್ತೆ, ಹೀಗಾಗಿ ಗೋಡಂಬಿ ಅರ್ಧ ಕಾಯುವಾಗ ದ್ರಾಕ್ಷಿ ಹಾಕ್ಕೊಂಡ್ರೆ ಸರಿಯಾಗುತ್ತೆ. ಈಗ ದ್ರಾಕ್ಷಿ ಗೋಡಂಬಿ ಎರಡು ಕಾದಿದೆ, ನಾವು ತಕ್ಕೊಂಡ್ಬಿಟ್ಟು ಮಾಡ್ಕೊಂಡಿದ್ದ ಪಾಯಸಕ್ಕೆ ಹಾಕ್ಕೊಳ್ಳೋಣ.
ಹುರ್ಕೊಂಡಿರೋ ಗೋಡಂಬಿ ದ್ರಾಕ್ಷಿ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ತಕ್ಕಷ್ಟು ಹಾಲು ಹಾಕ್ಕೊಳ್ಳಿ. ಒಂದು ನಾವು ತಗೊಂಡು ಲೋಟದಲ್ಲಿ ನಾಲ್ಕು ಲೋಟ ಹಾಕ್ಕೋಬೋದು, ಐದು ಲೋಟ ಹಾಕ್ಕೋಬೋದು. ಇದು ಸಬ್ಬಕ್ಕಿ ಖೀರಾಗಿದ್ದರಿಂದ ಸ್ವಲ್ಪ ಹಾಲು ಜಾಸ್ತಿ ಬೇಕಾಗತ್ತೆ. ನಾನು ನಾಲ್ಕು ಲೋಟದಷ್ಟು ಹಾಲು ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಈಗೊಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ಸಬ್ಬಕ್ಕಿ ಖೀರು ರೆಡಿಯಾಗಿದೆ. ಇದು ಬಂದ್ಬಿಟ್ಟು ದೇಹಕ್ಕೆ ಭಾಳ ತಂಪು. ಆ್ಯಸಿಡಿಟಿ ಇರೋರು ಮನೇಲಿ ಮಾಡಿ ಕುಡ್ಕೋಬೋದು. ಇದನ್ನು ಸ್ವಲ್ಪ ತಣ್ಣಗೆ ಕುಡಿಬೇಕು, ಬಿಸಿ ಬಿಸಿ ಆಗಲ್ಲ, ತಣ್ಣಗೆ ಮಾಡ್ಕೊಂಡು ಕುಡೀರಿ. ಈ ಸಬ್ಬಕ್ಕಿ ಖೀರಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.